ಮಲಪ್ರಭಾ ನದಿ ಪ್ರವಾಹ ಪೀಡಿತ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಗ್ರಾಮಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ಕೆ ಪಾಟೀಲ್ ನಿನ್ನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಾಜ್ಯದಲ್ಲಿ
ಬಳಿಕ ಎಚ್ಕೆ ಪಾಟೀಲ್, ಮಲಪ್ರಭಾ ನದಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹೂಳು ತುಂಬಿದ್ದು, ಹೂಳೆತ್ತುವ ಹಾಗೂ ಅಗಲೀಕರಣ ಮಾಡಲು ಕ್ರಮ ಕೈಗೊಳ್ಳಲಾಗುವುದು. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಬೆಳೆ ಹಾನಿಯಾಗಿದ್ದು, ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ತಿಳಿಸಿದರು.
ಏನು ಹೆಚ್ಚಿನ ಮಳೆಯಾಗಿದೆ, ಆ ಕಾರಣಕ್ಕೆ ಸಹಜವಾಗಿ ಮಲಪ್ರಭಾ ನೀರು ಇವತ್ತೇನು ಹೆಚ್ಚು ಹರಿದು ಬರ್ತಾ ಇದೆ. ಆ ಕಾರಣಕ್ಕಾಗಿ ಡ್ಯಾಮ್ ತುಂಬುವಂಥ ಇನ್ನೇನು 2-3 ಫೂಟ್ ಮಾತ್ರ ಉಳಿದಿರಬೇಕು. ಆದ್ದರಿಂದ ಸುಮಾರು 10-11 ಸಾವಿರ ಕ್ಯೂಸೆಕ್ಸ್ ನೀರನ್ನು ಬಿಡ್ತಾ ಇದ್ದಾರೆ. ಅಂದರೆ ದಿವಸಕ್ಕೆ ಒಂದು TMC ನೀರು.
ನಿನ್ನೆ 15 ಇತ್ತು ರೀ, ಇವತ್ತು 10.
ನಿನ್ನೆ 15 ಇತ್ತು, ಅದಕ್ಕಿಂತ ಮೊದಲಕ್ಕೆ 17 ಇತ್ತು. ಅವತ್ತಿನ ಹರಿವು, ಒಳಹರಿವು ನೋಡಿ ನೀರನ್ನು ಬಿಡ್ತಾ ಇದ್ದಾರೆ. ಇವತ್ತು 10,000 ಈ ಹೊಳೆಯೊಳಗೆ, 1,000 ಕೆನಲ್ ಮುಖಾಂತರ ಬಿಡ್ತಾ ಇದ್ದಾರೆ. ನೀರು ಹೆಚ್ಚು ಬಿಡೋದಕ್ಕೆ ಇನ್ನೂ ಎಷ್ಟು ಅವಕಾಶ ಇದೆ, ಎಷ್ಟು ಕಡಿಮೆ ಮಾಡಬೇಕು, ಇವೆಲ್ಲ ಆಲೋಚನೆಗಳನ್ನು ಮಾಡೋದಕ್ಕೆ ಹಾಗೂ ಮುಂಜಾಗ್ರತೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು.